ಮಾನ್ಯ ಗೌರವಾನ್ವಿತ Bengaluru ನಗರ ಟ್ರಾಫಿಕ್ ಜಾಯಿಂಟ್ ಕಮಿಷನರ್ ಸಾಹೇಬ್ರೆ, ತಾವುಗಳು ಈ ವಿಡಿಯೋ ನೋಡಲೇಬೇಕು. ಇದು ಅಗ್ರಹಾರ ದಾಸರಳ್ಳಿ ಮುಖ್ಯದ್ವಾರ ಆರ್ಚ್ ಬರುತ್ತಲ್ಲ, ಆ ಜಾಗ ಇದು. ನಿಮ್ಮ ಟ್ರಾಫಿಕ್ ಪೊಲೀಸ್ನವರು ಆ ಕಡೆ ತಿರ್ಕೊಂಡು ಮೊಬೈಲ್ ಯೂಸ್ ಮಾಡಾಕ ತಾವುಗಳು ಸಂಬಳ ಕೊಡೋ ಅಂಥದ್ದು ಇವ್ರಿಗೆ? ನೋಡಬೇಕು ತಾವುಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಇವರು ಅಂತ ಅರ್ಥ ಆಗ್ತಾ ಇಲ್ಲ. ನೀವು ಸಂಬಳ ಕೊಡ್ತಾ ಇರೋವಂಥದ್ದು ಇಂಥ ಕೆಲಸಕ್ಕ? ಅಥವಾ ನೋಡಿ, ಇಲ್ಲಿ ಒಬ್ಬ ಯಾರೋ ಒನ್ ವೇಲ್ ಬರ್ತಾ ಇದ್ದಾನೆ, ಮಹಾನ್ ಭಾವ. ಒನ್ ವೇ ಬೋರ್ಡ್ ತಗೊಂಡು ಎಲ್ಲ ಹಾಕೊಂಡಿದ್ದಾರೆ ನೋಡಿ ನಿಮ್ಮ ಸ್ಟೇಷನ್ ಅವರು. ಒನ್ ವೇಲ್ ಬರ್ತಾ ಇದ್ದಾನೆ. ನಾನು ಒನ್ ವೇಲ್ ಬರ್ತಾರನ್ನ ಬಿಟ್ಟು ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ಇದನ್ನ ಕೇಳೋಕ್ಕೆ ನಿಮ್ಮ ಪೊಲೀಸ್ನವರು ಆ ಕಡೆ ತಿರ್ಕೊಂಡು ಮೊಬೈಲ್ ಯೂಸ್ ಮಾಡಬೇಕಾ? ನೋಡಬೇಕು ಮಾನ್ಯ ಗೌರವಾನ್ವಿತ Bengaluru ನಗರ ಜಾಯಿಂಟ್ ಟ್ರಾಫಿಕ್ ಕಮಿಷನರ್ ಸಾಹೇಬ್ರೆ, ನೋಡಿ ಏನು ಮಾಡ್ತಾ ಇದ್ದಾರೆ ನಿಮ್ಮ ಪೊಲೀಸ್ನವರು. ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ನೋಡಬೇಕು. ನಾನು ಒನ್ ವೇಲ್ ನಿಂತ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾನೆ ನೋಡಿ. ನಿಮ್ಮ ಪೊಲೀಸ್ನವ್ರು ಏನು ಮಾಡ್ತಾ ಇದ್ದಾರೆ? ದಯವಿಟ್ಟು ಇದಕ್ಕೆಲ್ಲ ಪ್ರತ್ಯುತ್ತರ ಕೊಡಬೇಕು ಮಾನ್ಯ Bengaluru ನಗರ ಜಾಯಿಂಟ್ ಕಮಿಷನರ್ ಸಾಹೇಬ್ರೆ, ಟ್ರಾಫಿಕ್ ಕಮಿಷನರ್ ಸಾಹೇಬ್ರೆ. ನೋಡಿ.